ಶುಭೋದಯ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನೋಡ್ರಿ, ನಾನಂತೂ ಮಸ್ತ್ ಅದೇನಿ, ಆರಾಮಿದ್ದೀನಿ, ರೆಡಿ ಆಗೀನಿ. ನಿಮಗೆ ಗೊತ್ತಿರೋ ಹಾಗೆ ಇವತ್ತು ಕಾಕರ ಮನೆ ಗೃಹ ಪ್ರವೇಶ. ಸೊ ನೈಟ್ ಎಲ್ಲ ಮುಗಿಸ್ಕೊಂಡು ಬಂದೇವಿ. ಈಗ ಮಾರ್ನಿಂಗ್ ಮತ್ತೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಅವ್ರ ಮನೆ ಮುಂದೆ ಬಂದು ನಿಂತೀನಿ, ರೆಡಿ ಆಗ್ತಾ ಇದ್ದಾರೆ ಅವ್ರು ಇನ್ನೂ. ತಂಗಿ ಹೋದ್ಲಕ್ಕಿ ಗಾಡಿ ಮೇಲೆ ಹೋಗ್ಬಿಟ್ಲ. ಸೊ ನಾವೆಲ್ಲರೂ ಸೇರಿ ಈಗ ಹೋಗ್ತಾ ಇದ್ದೀವಿ. ಸೊ ಇದು ಹಾಕ್ಕೊಂಡಿದ್ದೀನಿ, ತಂಗಿ ಕೊಡ್ಸಿದ್ಲಲ್ಲ ದೀಪಾವಳಿಗೆ ಆ ಡ್ರೆಸ್ ಇದೆ. ಸೊ ಈ ಥರ ನಮ್ಮ ತನ್ನೂ ರೆಡಿಗಳು.
ಆ ಗಾಡಿ ಅಲ್ಲ, ಅಲ್ಲೇ ಐತ್ ನಮ್ ಗಾಡಿ. ಅಲ್ಲ ಅಲ್ಲದೆ ಅಲ್ಲೇ ಐತ್, ಅಲ್ಲೇ ಅಲ್ಲೇ ಅಲ್ಲ ನಿಂತಾರ ನೋಡಲ್ಲಪ್ಪ.
ಕಾಕ ಕೊಡ್ಸಿ ಸೀರೆ ಉಟ್ಕೊಂಡು.
ಅಲ್ಲೇ ಐತ್ ನೋಡಲ್ಲ, ಅಲ್ಲೇ ಅಲ್ಲೇ ಅಪ್ಪ ನಿಂತಾರ ನೋಡಲ್ಲ ಅಪ್ಪ.
ಅದ ಅಂದ್ರೆ
ಹಾ, ಅಲ್ಲೇ ಐತಿ ಗಾಡಿ.
ಅವ್ನ ಮನೆ ಓಪನಿಂಗ್ ಐತಿ, ಉಟ್ಕೊಂಡೆ ಅದಕ್ಕೆ.
ಓಪನಿಂಗ್ ಐತಿ.
ಹೊಲ್ಸಿ ಬ್ಲೌಸ್ ಅದರದ.
ಹ್ಞೂ, ಆಗ ಹೊಲಿತೀನಿ.
ಚಿಂಟು ಹಾಯ್ ಅತ್ತಿ, ಬಾಯ್ ಅತ್ತಿ.
ಗಡ್ಡ ಹಿಡ್ಕೊರೋ, ಕುತ್ತಿಗೆ ಕಡೆ ಒಂದು ಕೈ ಹಿಡಿ.
ಸ್ನೇಹಿತರೆ, ಕಾಕರ ಮನೆಗಂತೂ ರೀಚ್ ಆದ್ವಿ ನಾವು, ಎಲ್ಲರೂ ಕೂಡ ಬಂದೇವಿ, ನೋಡ್ತಾ ಇರ್ಬೋದು. ಮತ್ತು ನಮ್ಮ ಚಿನ್ನು ಏನು ಹಾಕ್ಕೊಂಡಿದ್ದಾಳೆ ಡ್ರೆಸ್ ಸ್ನೇಹಿತರೆ, ಅದು ನಾನು ಗೃಹ ಪ್ರವೇಶಕ್ಕೆ ಕೊಡಿಸಿದಂಥ ಡ್ರೆಸ್ಸು. ಅವತ್ತಾಕಿಗೆ ಅಲ್ಟ್ರೇಷನಿಗೆ ಕೊಟ್ಟಿದ್ದ ಕೊಟ್ಟಿರಲಿಲ್ಲ, ಲೇಟಾಗಿ ಕೊಟ್ಟರು, ಅವತ್ತು ಹಾಕ್ಕೊಳ್ಳಿಲ್ಲ. ಬಟ್ ಈ ಮನೆ ಗೃಹ ಪ್ರವೇಶಕ್ಕೆ ಹಾಕ್ಕೊಂಡಿದ್ದಾಳೆ. ಸೇಮ್ ಕಾವೇರಿದು ಕೂಡ, ಕಾವೇರಿದು ಕೂಡ ನನ್ನ ಗೃಹ ಪ್ರವೇಶಕ್ಕೆ ಕೊಡಿಸಿದಂಥ ಡ್ರೆಸ್ಸೇ. ಇಬ್ಬರು ಸೇರಿ ಅಲ್ಟ್ರೇಷನಿಗೆ ಕೊಟ್ಟಿದ್ರು, ಬಟ್ ಆ ಟೈಮಿಗೆ ಕೊಟ್ಟಿರಲಿಲ್ಲ ಅವರು. ಸೊ ಈ ಮನೆ ಒಂದು ಗೃಹ ಪ್ರವೇಶಕ್ಕೆ ಉಟ್ಕೊಂಡಿದ್ದಾರೆ. ಇಬ್ಬರದು ಡ್ರೆಸ್ ಹೆಂಗದಾವ ಖಂಡಿತವಾಗ್ಲೂ ತಿಳಿಸ್ಬೇಕು ನೀವು. ಮತ್ತು ಅವ್ವ ಉಟ್ಕೊಂಡಂಥ ಸೀರೆ ಇದು ಕಾಕ ಕೊಡಿಸಿದ್ದು, ರೀಸೆಂಟಾಗಿ ಕೊಡಿಸಿದ್ದು ಅವರಿಗೆ ಸಿಲ್ಕ್ ಸೀರೆ ಅದು. ಅವ್ರಿಗೆ ಇಲ್ಲಪ್ಪ ನಿನ್ನ ಮದುವೆ ಒಳಗೆ ನನಗೆ ಸೀರೆನ ಉಡ್ಸಿದ್ದಿಲ್ಲ ನೀನು, ಆಮ್ಯಾಗ ನನಗೆ ತಂದು ಕೊಡ್ತೀನಿ ಅಂದು ಈಗ ಕೊಟ್ಟಿದ್ದಿಲ್ಲ ಅಂತ ಏನೋ ನೆನಪು ಮಾಡ್ಕೊಂಡು ಹೇಳಿದ್ರು ಮಮ್ಮಿ. ಸೊ ಕಾಕ ಹೌದ್ರಿ ನನಗೆ ಗೊತ್ತೇ ಇರಲಿಲ್ಲ, ಬರ್ರಿ ಹೋಗೇ ಬಿಡೋಣ ಅಂಥೇಳಿ. ಕೊರೋನಾ ಟೈಮ್ನಾಗ ಅದು ಇಲ್ಲೇ ಉಳ್ಕೊಂಡಿದ್ರು ಅವಾಗ ಅವರು. ಹೇಳಿದ ತಕ್ಷಣ ರೆಡಿ ಮಾಡಿಸಿ ಕಾಕ ಕರ್ಕೊಂಡು ಹೋಗಿ ಸೀರೆ ಅಂಗಡಿಗೆ ಬಿಟ್ಟು, ನಿಮ್ಗೆ ಯಾವ್ದು ಇಷ್ಟ, ಎಷ್ಟು ರೇಟಿಂದ ಇಷ್ಟ ಅದನ್ನು ಆಯ್ದುಕೊಳ್ರಿ ಅಂತ ಹೇಳಿದರು. ಸೊ ಮಮ್ಮಿ ಇದನ್ನು ತೊಗೊಂಡಿದ್ಲ, ಆರಿಸ್ಕೊಂಡಿದ್ಲ. ಅವ್ವ ಚಿಕ್ಕಮ್ಮ ಕೂಡ ಬಂದಿದ್ದರು. ಸೊ ಅವರು ನೆನಪಿಗೆ ಈ ಒಂದು ಮನೆ ಗೃಹ ಪ್ರವೇಶಕ್ಕೆ ಅವ್ವ ಇವತ್ತು ಅವ್ರನ್ನ ನೆನೆಸ್ಕೋತನ ಅದ ಸೀರೆನ ಹಾಕ್ಕೊಂಡು ಬಂದಾಳು. ಅವ್ರು ಇಲ್ದನ ಒಟ್ಟು ಎಲ್ಲನೂ ಅಧೂರ ಅಂತಾರಲ್ಲ ಆ ಥರ ನೋಡ್ರಿ. ಅವ್ರು ಇದ್ದಿದ್ರೆ ಇನ್ನೂ ಬೇರೆನ ಒಂದು ಮಟ್ಟದಲ್ಲಿ ಆಗ್ತಾಯಿತ್ತು ಗೃಹ ಪ್ರವೇಶ ನಿಜವಾಗ್ಲೂ. ಅವರಿಲ್ಲ, ನಮ್ಮ ಚಿಕ್ಕಪ್ಪ ನೋಡಿದ್ರೆ ಬೇಜಾರಾಗತ್ತೆ ಪಾಪ. ನೋಡ್ತಾ ಇರ್ಬೋದು ನೀವು ಕೂತಾರ.
ನಾವು ಅವ್ರ ಮುಂದೆ ಒಟ್ಟನೂ ಕಣ್ಣೀರು ಹಾಕಂಗಿಲ್ಲ. ಯಾಕಂದ್ರೆ ನಮ್ಮ ತಂಗಿ ಆಗಿರ್ಬೋದು, ನಮ್ಮ ಚಿಕ್ಕಮ್ಮಗಾಗಿರ್ಬೋದು, ನೆನಪು ಮಾಡಿಸ್ಬಾರ್ದು, ಅವ್ರಿಗೆ ನೋವು ತರಿಸ್ಬಾರ್ದು ಅಂತ ಒಟ್ಟನ ಅವ್ರ ಮುಂದೆ ನೆನೆಸ್ಕೊಳ್ಳೋಂಗಿಲ್ಲ ನಾವು. ಅವ್ರ ಹಿಂದೆ ಮಾತ್ರ ಕಾಕ ನೆನೆಸ್ದೇ ಇರುವಂಥ ದಿನಾನೇ ಇಲ್ಲ ಅಂತ ಹೇಳ್ಬೋದು.
ಹೋಮದ್ ಮುಗಿತಾನೆ ಈಗ ಎರಡನೇ ಹೋಮ ಆದ್ವನ?
ಈಗ ಸತ್ಯನಾರಾಯಣ ಪೂಜೆ ಒಂದೇ ರೀ.
ಸತ್ಯನಾರಾಯಣ ಪೂಜೆ ಒಂದೇ.
ಮಮ್ಮಿ ಮಮ್ಮಿ
ಎಲ್ಲ ಮಾಡೋದ, ಅಳುದು ನಗುದು ಕರಿ ಎಲ್ಲ ಇರುದ.
ಲೇಟ್ ಆಕತಿ.
ಅಭಿವೃದ್ಧಿ ಅರ್ಥಂ ಸಮಸ್ತ ಸನ್ಮಂಗಲ ಅವಾಪ್ತಿ ಅರ್ಥಂ ಸಮಸ್ತ ದುರಿತ ಉಪಶಾಂತಿ ಅರ್ಥಂ ಸಮಸ್ತ ಅಭ್ಯುದಯ ಅರ್ಥಂಚ ಸಕಲ ಮನೋಕಾಮನ ಸಿದ್ಧರ್ಥಂ ಕುಲದೇವತಾ ಮನಿದೇವ್ರ ಹೆಸರು ಹೇಳಿ.
ಅಭಿವೃದ್ಧಿ ಅರ್ಥಂ ಸಮಸ್ತ ಸನ್ಮಂಗಳ ಅವಾಪ್ತಿ ಅರ್ಥಂ ಸಮಸ್ತ ದುರಿತ ಉಪಶಾಂತಿ ಅರ್ಥಂ ಸಮಸ್ತ ಅಭ್ಯುದಯ ಅರ್ಥಂಚ ಸಕಲ ಮನೋಕಾಮನ ಸಿದ್ಧ್ಯರ್ಥಂ ಕುಲದೇವತಾ ಕರಿಸಿದ್ದೇಶ್ವರ ದುರ್ಗಾದೇವಿ.
ಕುಲದೇವತಾ ಇಷ್ಟದೇವತಾ ಆರಾಧ್ಯ ದೇವತಾ ಆದಿತ್ಯಾದಿ ನವಗ್ರಹ ದೇವತಾ ಕ್ಷೇತ್ರಪಾಲ ವಾಸ್ತುಪುರುಷ ಗ್ರಾಮಾದಿ ನಮಃ ಸ್ವಾಹ.
ಕುಲದೇವತಾ ಇಷ್ಟದೇವತಾ ಆರಾಧ್ಯ ದೇವತಾ ಆದಿತ್ಯಾದಿ ನವಗ್ರಹ ದೇವತಾ ಕ್ಷೇತ್ರಪಾಲ ವಾಸ್ತುಪುರುಷ
ಓಂ ಸತ್ಯಾಯ ನಮಃ ಸ್ವಾಹ. ಓಂ ವೃಷಾಯ ನಮಃ ಸ್ವಾಹ. ಓಂ ಆಕಾಶಾಯ ನಮಃ ಸ್ವಾಹ. ಓಂ ವಾಯವೇ ನಮಃ ಸ್ವಾಹ. ಓಂ ಭೂಷ್ಣೇ ನಮಃ ಸ್ವಾಹ. ಓಂ ವಿತತಾಯ ನಮಃ ಸ್ವಾಹ. ಓಂ ಗ್ರಹಕ್ಷತಾಯ ನಮಃ ಸ್ವಾಹ.
ಓಂ ಯಮಾಯ ನಮಃ ಸ್ವಾಹ.
ಓಂ ಗಂಧರ್ವಾಯ ನಮಃ ಸ್ವಾಹ.
ಓಂ ಭೃಂಗರಾಜಾಯ ನಮಃ ಸ್ವಾಹ.
ಬಂಡಿ ಹಾಕಿ
ಬರ್ರಿ.
ವಿಷ್ಣವೇ ನಮಃ.
ಗಂಗಮ್ಮ ಬಾ ಹಿಂದೆ.
ಓಂ ಸಪ್ತ ಎಲ್ಲರೂ ಒಬ್ರಿಗೊಬ್ರು ಕೈ ಮುಟ್ರಿ. ಓಂ ಸಪ್ತ ಪಂಚದಶಿಂಗ ಸಪ್ತಜಿಹ್ವ ಶೀರ್ಷಕಃ
ಬಾಯಿ ನಿಂದ್ರಪ್ಪ ಬಾಯಿ ಇಲ್ಲಿ ಬಾಯಿ.
ಓಂ ಫಲೇನ ಬಲಿದಂ ಕರ್ಮ
ಹಂಗ ಹಾಂ.
ಓಂ ಕಲ್ಯಾಣ ಎಲ್ಲರೂ ನಿಂತಲ್ಲೇ ಮೂರು ಸುತ್ತ ಹಾಕಿ ನಮಸ್ಕಾರ ಹಣೆ ಹಚ್ಚಿ. ಓಂ ನಮಸ್ತೆ ಗಾರಪತ್ಯಾಯ ನಮಸ್ತೆ ದಕ್ಷಿಣಾಗ್ನಯೇ ನಮಃ ಆಹವನ್ಯಾಯ ಮಹಾವೇದ್ಯೈ ನಮೋ ನಮಃ. ವಿಘ್ನೇಶ್ವರಾಯ ನಮಃ. ರಾಗಾದಿ ವಿಜ್ಯೋತಿಷೇಗ್ನಯೇ ನಮಃ ಸ್ವಾಹ. ವಿಜ್ಯೋತಿಷೇಗ್ನಯೇ ನಮಃ. ಉಪವಿಶ್ಯ ಸಂಸ್ರಾವೇಣ ಓಂ ವಿಶ್ವೇಭ್ಯೋ ದೇವೇಭ್ಯಃ.
ಹಸದ್ ಬೇಡ, ಅದು ಹೋದ ತಕ್ಷಣ ತೆಗೆದ್ಬಿಡ್ರಿ. ಎಲ್ಲಾರು ತುಳ್ಕೊಂಡ್ ಅಡ್ಯಾಡ್ತಾರ ಮತ್ತೆ. ಆಕಳಿಗೆ ಇರ್ಲಿ, ನಡಿತೈತಿ.
ಇರಲಿ ಇರಲಿ, ಏನು ಹೋಗೋದು ಹೋಗೈತೆ.
ಹ್ಮ್
ಕಾಕಾರಿ, ಒಂದೆರಡು ಚಾದರ್ ಎಳದ್ ಕೊಡ್ರಿ. ಅವರು ಚಾದರ್ ಚಾದರ್ ಹೊಚ್ಕೊಂಡಿದ್ರು.
ಮಾಲಿ ಹಾಕ್ರಿ.
ಹಾಕ್ರಿ.
ಇಲ್ಲ, ಆಕಳು
ಒಂದು ಬ್ಲೌಸ್ ಪೀಸ್ ತಗೊಂಡ
ಅವ ಎಬ್ಸಿಗೆ ಎಬ್ಸಿ ಜಕ
ಎಬಸ್ಕೆ ಹಾಕೊಡ್ರಿ.
ತಿನ್ ತೋ ತಿನ್ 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 ಹಾಕ್ರಂಗ ಹಾಕ್.
ಜಕೊಂಬಂದು ಬನ್ನಿ, ಅವ್ರು ಏನು ಕೇಳಾಗಲ್ಲ.
ಇಲ್ಲ.
ಎಲ್ಲಿ ಕಟ್ಟು
ತಿನ್ ಹೇಳ್ರಿ, ತಿನ್ ತಿನ್. ಕೊಳ್ಳ ಕಟ್ಕೊ ತಗೋಲಿ.
ಅದನ್ನ ಕಟ್ಟಬೇಕು, ಅವ್ರ ಕಡೆ ಕೊಡ, ಅವ್ರು ಕಟ್ತಾರೆ, ಅವ್ರಿಗೆ ಗೊತ್ತಿರ್ತದೆ.
ಅವ್ರಿಗೆ ಹಾಕು.
ಅವ್ರು ರುದ್ರಪ್ಪರೆ ಅದಾವ ತಮಾರಿ.
ಏ, ನೀವ ಕಟ್ರಿ ಕೊಳ್ಳಾಗ.
ವಿಭೂತಿ ಎಲ್ಲ ಹಚ್ಚಿ, ಇಲ್ಲಿ ಬಾಲಕ್ ಹಚ್ಚು, ನಾಲ್ಕು ಕಾಲಿಗೆ ಹಚ್ಚು.
ಬಾಳೆಹಣ್ಣು ಸೈಡ್ ಇಡಪ್ಪ, ಒಮ್ಮೆಲೆ ಆಮೇಲೆ ಮತ್ತೆ ಕೊಡ್ರಿ ನೀವ ಕೈಯಾಗ.
ನಾನು ಕೊಡವಲ್ಲ, ಕೈಯಾಗ ಬಾಯಾಗ ಕೈಯಾಗ ಒಂದೊಂದು ಕೊಡ್ತೇವೆ.
ಅದ
ಇರ್ಲಿ ತಗೋ, ಇರ್ಲಿ.
ಹೌದು ಹೌದು ಹೌದು.
ಬನ್ನಿ, ಹಣಿಗೆ ಹಚ್ಚ, ದುಬ್ಬಕ್ಕೆ ಹಚ್ಚ.
ಕಡ್ಡಿ ಕೊರಿತಾಳ.
ಬಾಲಕ್ಕೆ ಹಚ್ಚು, ಬಾಲ್ನಾಗಿರೋದು ಇಂಪಾರ್ಟೆಂಟ್.
ಹಾಂ, ಬಾಲ್ ಇಂಪಾರ್ಟೆಂಟ್.
ಗಾಳಿ ಐತಿ.
ಗಾಳಿ ಐತಿ.
ಉದಿನ ಕಡೆ ಬೆಳಗ್ಗೆ ಬಿಡಪ್ಪಿ. ಹಾಂ, ಬೆಳಗ್ಗೆ.
ಹಾಂ
ಪೂಜೆ ಮಾಡಿದ ಬೇಕಾದ್ರೆ ಇನ್ನ ಬೆಳಗ್ಗೆ.
ಹಾಂ ಹಾಂ ಪೂಜೆ ಆದ್ಮೇಲೆ ಒಂದು ಮುದ್ದೆ. ಹಾಂ.
ಅಪ್ಪಿ, ನೀ ಒಳಗೆ ಆರತಿ ಬಾಗಲ ಹಾಕೊಂಡು ನಿಲ್ ಬಾ, ಹೇಳ್ತೇನೆ ನಾನು.
ಹಾಂ, ಆಯ್ತು ಆಯ್ತು ಆಯ್ತು.
ಸುಜಾತ ಐತ್ ತಗೋ.
ಹಾಂ, ಒಳಗಡೆ. ಹಾಂ.
ಮನೆ ಓನರ್ ಯಾರು ಎಲ್ಲ ಪೂಜೆ ಮಾಡ್ರಿ.
ಏ ತಮ್ಮ, ಅಲ್ಲಿ ನಿಂದ್ರಿ. ಹಾಂ.
ಮನೆ ಓನರ್.
ಅವರೇ ಮಾಡಕ್ತಾರಿಲ್ಲ ಹನುಮಂತ.
ನಾ ಹೇಳಿದೆ ಸರ್.
ಯಾಕೆ ನೀನು ಬರೋಬರ ನೀನು ಇಂಥ ಕೆಲಸ ಮಾಡ್ತೀಯ. ಎಷ್ಟು ಎಷ್ಟು ಮಂದಿಗಳು ಒಬ್ರಿಗೆ ಮಾಡಿ ಹೋಗುತ್ತಲ್ಲ. ಹಾಂ, ಬಾಯಪ್ಪ.
ಗವಾಮಂಗೇತು ತಿಷ್ಟಂತೆ ಭುವನಾನಿ ಚತುರ್ದಶ ಯಸ್ಮಾತ್ ತಸ್ಮಾತ್ ಚ ಮಮ್ಮೇ ಸ್ಯಾತ್.
ಹಾಕ್ರಿ, ಎಲ್ಲಾರು ಹಾಕ್ರಿ. ಅಲ್ಲಿಟ್ಟು ಬರೋಗದು.
ಸರ್ವೋಪಚಾರಾರ್ಥೇ ನಮಸ್ಕಾರಾನ್ ಸಮರ್ಪಯಾಮಿ.
ಹ್ಞೂ ಹಾಂ.
ಎಲ್ಲಾರು ಫ್ಯಾಮಿಲಿ ಒಂದ್ ಫೋಟೋ ತಗೋತಾರ.
ಹಿಂಗ್ ಬಾ ಹಿಂಗ.
ಎಲ್ಲರೂ ಇಲ್ಲೇ ಬರ್ರಿ, ಎಲ್ಲ ನಮಸ್ಕಾರ ಮಾಡಿ ಬರ್ರಿ ಸರ್.
ಎಲ್ಲಾರು ಬರ್ರಿ, ಇಲ್ಲಿ ಒಳಗಿದ್ದಾರ.
ಇಟ್ಬಿಡ್ರಿ ಸರ್.
ಹಾಂ, ಬಾ ಹನುಮಂತ.
ಸರ್, ಒಳಗೆ ಯಾರು ಹೋಗ್ಬಿಡ್ರಿ.
ಇಲ್ಲ ಇಲ್ಲ.
ನೀವು ಹೊರಗೆ ಬರ್ರಿ ಸರ್.
ಅವ ಅವ ಇಲ್ಲ ಇಲ್ಲ ರುದ್ರಪ್ಪ ಇಲ್ಲ.
ಇಲ್ಲ, ಅಜ್ಜಿ ಆರಾಮದ. ಅಲ್ಲೂ ಭಾರಿ ಆತಲ್ಲ.
ಬಲ್ಗಾಲ್ ಇಡ ಫಸ್ಟ್, ಬಲ್ಗಾಲ್ ಇಡ, ಬಲ್ಗಾಲ್ ಇಡ, ಇಡು ಬಲ್ಗಾಲ್ ಇಡು, ಇಡು ಬಲ್ಗಾಲ್, ಬಲ್ಗಾಲ್ ಇಡು.
ಸಾಕು ಸಾಕು ರಗಡ.
ಇಲ್ರಿ.
ಏ ಹನುಮಂತ, ಪೂರ್ತಿ ಒಳಗೆ ಹೋಗಿ ಬರ್ಲಿ ಎರಡು.
ಒಳಗೆ ಕಾಲ್ ಮಾಡಕ್ ಜಾಗ ಇಲ್ಲ ಸರ್.
ಹಾ.
ಒಳಗೆ ಹೊರಗಕ್ ಜಾಗ ಇಲ್ಲ.
ಒಳಗೆ ಜಾಗ ಇಲ್ಲ. ಆ- ಆ ಬೆಡ್ರೂಮ್ ಬೆಡ್ರೂಮ್ ಇದನ್ನ ಹಾಕ್ಯಾರಲ್ಲ, ಅಲ್ಲಿ. ಹಾ, ಬ್ಯಾಡ.
ಮುಂದ್ ಬರ್ಬೇಕು ನೀ. ಮಾಮ ಅಂದ್ರೆ ಮಾಮ ಕೇಳೋದಿಲ್ಲ ಅಲ್ಲಿ.
ಬೇಡ ಹೋದ್ರೆ ಇಲ್ಲಿ ಕಾಲ್ ಮಾಡಕ್ ಜಾಗ ಇಲ್ಲ. ಸರಿ ಸರಿ ಸರಿ, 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 ಹಿಂಗ್ ಹೋಗ್ಬೇಡ. ಕಾಲು ಹೊಡ್ಕೊಂಡು ಸ್ಲಿಪ್ ಆಗ್ತದೆ, ಅದಕ್ಕೆ ನಾನು
ಅಷ್ಟೇ ಇರ್ರಿ, ಇದು ಇರ್ರಿ ಇರ್ರಿ, ಒಂದ್ ನಿಮಿಷ ಅಣ್ಣ, ಒಂಚೂರು ಎದ್ದು ನಿಂತ್ಬಿಟ್ರಲ್ಲ, ಅದು ತಿನ್ಲಿ.
ಒಂದು ಗಿಂಡಿ ತೊಗೊಂಬರ್ರಿ, ಗಿಂಡಿ ಅಥವಾ ಬಟ್ಲ.
ಗಿಂಡಿ ಎದ್ದು ನಿಂತ್ಕೊರಿ ಅಣ್ಣ, ಎದ್ದು ನಿಂತ್ಕೊರಿ, ಅದು ತಿನ್ಲಿ ತಿನ್ಲಿ.
ಒಂದು ನೀರು ಹಾಕಿ ಕೊಡ್ರಿ ಅದ್ರಾಗ.
ಒಂದನೇ ನೀರ್ ಹಾಕಿ ಕೊಡ್ರಿ.
ಹಾ ರೀ, ಅದ್ ತಿನ್ಲಿ, ನಾ ಒಂದು ಫೋಟೋ ತೆಗೆದು ಬಿಡ್ತೇನೆ. ತಿನ್ನು ಮಟ ಎದ್ದು ನಿಂತ್ಕೊರಿ.
ಸರಿ, ಏನ್ ಬೇಕು ನಿನಗೆ? ಏ ಹನುಮಂತ, ಏನ್ ಬೇಕು?
ಒಂದು ಬಟ್ಲ.
ಒಂದು ಹಾಲು ಹಿಂಡ್ ಕೊಡ್ತಾರೆ ಕಾಣುತ್ತೆ.
ಒಂದು ಮನೆ ಹಾಲು ಹಿಂಡಿ ಕೊಡ್ತೇನೆ.
ಅದೊಂದು ಬಟ್ಲ.
ಅಲ್ಲಿ ಗ್ಯಾಸ್ ಕಟ್ಟಿ ಅದಲ್ಲ, ಕೊಡ್ರಿ.
ಕೈ
ಏನ್ ಮಾಡೋದಿಲ್ಲ ನಾವು.
ಇಲ್ಲ ನೋಡ್ರಿ.
ಬರಾಕ್ ಒಲ್ಲೆ ಅಂತ ಸುದ್ದಿ.
ಹಾ, ನೋಡಿ.
ಇಲ್ಲಿ ನೋಡ್ರಿ ರುದ್ರಪ್ಪಣ್ಣ, ಇಲ್ಲಿ ನೋಡ್ರಿ ರುದ್ರಪ್ಪಣ್ಣ, ಒಂದು ಸೆಕೆಂಡ್ ಇಲ್ಲಿ ನೋಡ್ರಿ.
ಓಕೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ರುದ್ರಪ್ಪಣ್ಣ.
ಹಾಲು ಉಪ್ಸು ಇದ್ರು.
ಎಸ್, ಇಲ್ಲಿ ನೋಡ್ರಿ.
ಸ್ನೇಹಿತರೆ, ನೋಡಿದ್ರಲ್ಲ, ಎಲ್ಲ ಪೂಜೆ ಆಗಿರ್ಬೋದು, ಹೋಮ ಆಗಿರ್ಬೋದು, ಎಲ್ಲನೂ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ಆಕಳ ಪೂಜೆ ಕೂಡ ಮುಗೀತು. ನಾನು ಇರದೇ ಇದ್ದರೂ ಕೂಡ ಇದ್ದವರು ವಿಡಿಯೋನ ತೊಗೊಂಡು ಇಟ್ಕೊಂಡಿದ್ರು, ಅದನ್ನ ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಈ ಕಡೆ ಅಡುಗೆ ಕೆಲಸನೂ ನಡೆದೈತಿ. ಆಲ್ಮೋಸ್ಟ್ ಅಡುಗೆ ಹಾಗೇನೂ ಆಗೈತಿ, ಬೇಗನೆ ಮಾಡ್ಯಾರ ಅಡುಗೆನೂ ಎಲ್ಲ ಕಂಪ್ಲೀಟ್ ಆಗೈತಿ. ಈಗೇನೈತಪ್ಪ ಅಂತಂದ್ರೆ ಎಲ್ಲರೂ ಕೂಡ ಟಿಫನ್ ಮಾಡೋದು. ಟಿಫನಿಗೆ ಉಪ್ಪಿಟ್ಟು ಮಾಡ್ಯಾರ ಸ್ನೇಹಿತರೆ. ಇವತ್ತು ಭಟ್ರು ಏನಂದ್ರೆ ಒಂದೊಂದು ನಾಲ್ಕೂವರೆಗೆನ ಬಂದುಬಿಟ್ಟಿದ್ರು. ಹೇಳಿನೂ ಹೋಗಿದ್ರು ಅವ್ರು ಬೇಗ ಬರ್ತೀವಿ ಅಂತ. ಸೊ ಹೀಗಾಗಿ ಎಲ್ಲ ಬೇಗ ಆಗೈತೆ ನೋಡ್ರಿ. ಇಲ್ಲಿ ಅಡುಗೆ ಪೂಜೆ ಮಾಡ್ತಾಯಿದ್ದಾಳೆ ಪದ್ಮ. ಅಡುಗೆ ಪೂಜೆ ಮಾಡಿ ನೈವೇದ್ಯಕ್ಕೆ ಅಡುಗೆನ ತೊಗೊಂಡು ಹೋಗ್ತಾಳೆ ಈಗ ಆಕಿ. ಹೀಗಾಗಿ ಅಡುಗೆ ಪೂಜೆ ನಡೆದೈತಿ. ನಾವೆಲ್ಲರೂ ಕುತ್ಕೊಂಡಿದ್ದೀವಿ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಎಲ್ಲರೂ ಕೂಡ ಹೊರಗಡೆ ಇಲ್ಲೇ ಕೂತ್ಕೊಂಡಿದ್ದೀವಿ. ಈಗ ಎಲ್ಲ ಮಕ್ಕಳನ್ನ ಹಿಡ್ಕೊಂಡು ನಾವು ಎಲ್ಲರೂ ಸೇರೇನೆ ಈಗ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗೈತಿ, ನಾಷ್ಟ ಮಾಡ್ಕೊತೇವೆ ನೋಡ್ರಿ ಸ್ನೇಹಿತರೆ ಈಗ. ಮತ್ತು ನಮ್ಮ ಗಿರಿ ನೋಡ್ರಿ ಎಷ್ಟು ಮಸ್ತಾಗ್ಯಾನ, ಪೂಜೆ ಕೂತ್ಕೊಂಡು ಪ್ರಸಾದ ಕೊಡ್ತಾ ಇದ್ದಾನೆ, ಪಂಚಾಮೃತ ಕೊಡ್ತಾ ಇದ್ದಾನೆ ಎಲ್ಲರಿಗೂ ಕೂಡ. ಮತ್ತು ನಮ್ಮ ತಮ್ಮ ದೊಡ್ಡ ತಮ್ಮ ಅಡುಗೆ ಭಟ್ಟ ಅಂದರೆ ಮಂಜು, ಅವನ ಹೆಸರು ಮಂಜುನೇ, ಅಡುಗೆ ಭಟ್ಟನ ಹೆಸರು ಮಂಜುನೇ, ದೊಡ್ಡ ತಮ್ಮನ ಹೆಸರು ಮಂಜುನೇ. ಇಬ್ಬರು ಕ್ಲೋಸ್ ಅಂದ್ರೆ ಕ್ಲೋಸ್ ಅವ್ರು, ಯಾವಾಗಿದ್ರು ಕೂಡೇನೆ ಇರ್ತಾರೆ. ಸೊ ಅವನಿಗೆ ಹೆಲ್ಪ್ ಮಾಡ್ತಾ ಇರ್ತಾನೆ ತಮ್ಮ ಎಲ್ಲರ ಅಡುಗೆ ಇದ್ದಾಗ. ಮತ್ತು ಸಣ್ಣ ತಮ್ಮನ ಕೇಳ್ತಿರ್ತೀರಿ, ಸಣ್ಣ ತಮ್ಮ ಇಲ್ಲ, ಮತ್ತು ರಿಟರ್ನ್ ಹೋಗಿದ್ದಾನವ, ನನ್ನ ಗೃಹ ಪ್ರವೇಶ ಆದ ಕೂಡ್ಲೇನೆ ಹೋಗ್ಯಾನು, ಮತ್ತು ಬಂದಿಲ್ಲ. ಸೊ ನೋಡಿರಿ ನಮ್ಮ ಸಾನು ನೋಡಿರಿ, ನನ್ನ ಕಸಿನ್ ಬ್ರದರ್ ಮಗಳು ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾಳ. ಆಕೆ ಭರತನಾಟ್ಯ ಕ್ಲಾಸಿಗೆ ಹೋಗ್ತಾಳು. ಸೊ ಅದ ಒಂದು ಹೇರ್ ಸ್ಟೈಲನ್ನು ಮಾಡ್ಯಾಳ ಸುಜಾತ ಆಕಿಗೆ. ಕ್ಯೂಟಾಗಿ ಕಾಣಕತ್ತಿದ್ಲು, ಮೊದಲ ಕ್ಯೂಟ್ ಅದಾಳ, ಇನ್ನೂ ಕ್ಯೂಟಾಗಿ ಕಾಣಕತ್ತಿದ್ಲು. ಇಲ್ಲಿ ಸತ್ಯನಾರಾಯಣ ಪೂಜೆ ಆಗಿದೆ, ಸತ್ಯನಾರಾಯಣ ಪ್ರಸಾದ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ. ಲಕ್ಷ್ಮೀ ಪೂಜೆನೂ ಕಂಪ್ಲೀಟ್ ಆಗೈತಿ, ಸತ್ಯನಾರಾಯಣ ಪೂಜೆನೂ ಕಂಪ್ಲೀಟ್ ಆಗೈತಿ. ಸೊ ಎಲ್ಲ ಪೂಜೆ ಕೆಲಸ ಮುಗ್ದೈತಿ. ಇನ್ನೇನಿದ್ರು ಎಲ್ಲಮ್ಮನ ಪಡ್ಲಿಗೆ ತುಂಬಬೇಕು, ಹಾಗೇನ ಮುತ್ತೈದೆಯರಿಗೆ ಉಡಿ ತುಂಬಬೇಕು. ಅದು ಒಂದು ಕೆಲಸ ಬಾಕಿ ಐತಿ. ಅದನ್ನು ನಂತರದಲ್ಲಿ ಜೋಗಮ್ಮಗಳೆಲ್ಲ ಬಂದಾದ ನಂತರ ಮಾಡ್ತಾರೆ ಸ್ನೇಹಿತರೆ. ನಾ ಹೇಳಿದೆ ಸಾನೊಂದು ಹೇರ್ ಸ್ಟೈಲ್ ಅಂತ, ನೋಡಿರಿ ಎಷ್ಟು ಕ್ಯೂಟ್ ಆಗ್ಯದೆ ಆಗೈತೆ ಅಂತ ಹೇಳಿಬಿಟ್ಟು. ಮತ್ತು ನಮ್ಮ ಮಮ್ಮಿ ನಮ್ಮ ತನ್ನೋಗ ಕರೆದ ಕರೆಯತ್ತಿದ್ರು ಟಿಫನ್ ಮಾಡೋಕ್ಕೆ. ಆಕೆ ಆಟಕ್ಕೆ ಬಿದ್ದುಬಿಟ್ಟಾಳು, ಬರಾಕತ್ತಿದ್ದೇನೆ ಇಲ್ಲ. ಮತ್ತು ಮಮ್ಮಿನ ಹೋಗಿ ಎಳ್ಕೊಂಡು ಬಂದ್ರೆ ನೋಡ್ರಿ ಆಕಿಗೆ, ಹುಡ್ರು ನಾಷ್ಟ ಮಾಡ್ತೀನಿ ಇಲ್ಲಿ ಅಂತೇಳಿ. ಉಷಾ ಬ್ಯುಸಿದಾಳು, ಪೂಜಾ ಅಂತೂ ನೋಡತ್ತೀರಿ ಆಕಿನೂ ಬ್ಯುಸಿದಾಳು. ಹೀಗಾಗಿ ಆಕಿಗೀಗ ತನ್ನೋಗ ಟಿಫನ್ ಮಾಡಿಸ್ಬೇಕು. ಮಾಡಿಸ್ಬೇಕಂದ್ರೆ ಏನು ಹಾಕಿಕೊಟ್ರೆ ಸಾಕು, ಆಕೆ ಮಾಡ್ತಾಳೆ. ನೋಡಿರಿ ಉಪ್ಪಿಟ್ಟು ಕೂಡ ಬಂತು, ಉಪ್ಪಿಟ್ಟು ತಿಂತಾಯಿದ್ದೀವಿ. ಬಿಸಿ ಬಿಸಿಯಾದ ಉಪ್ಪಿಟ್ಟು. ಕ್ಲೈಮೇಟ್ ಸ್ವಲ್ಪ ಐತಿ ಚಳಿ ಚಳಿ, ಯಾಕಂದರೆ ಬೆಳಗ್ಗೆ ಟೈಮಲ್ಲ, ಬೇಗನೆ ಬಂದೀವಿ ಎಲ್ಲರೂ ಕೂಡ. ನಾವು ಬರೋದ್ರೊಳಗೆ ಎಲ್ಲ ಪೂಜೆ ಎಲ್ಲ ಮುಗ್ದಿತ್ತು.
ಬೇಗನೆ ಬಂದಿದ್ದರು ಭಟ್ರು. ಹೇಳಿದೆ ನಿಮಗೆ, ಅವ್ರು ಬೇರೆ ಕಡೆನೂ ಹೋಗೋದಿತ್ತಂತೆ. ಹೀಗಾಗಿ ಅರ್ಲಿ ಮಾರ್ನಿಂಗ ಬಂದೆಲ್ಲ ಬೆಳಗಿನ ಜಾವನ ಮುಗಿಸ್ಕೊಟ್ಟು ಹೋದ್ರು ನೋಡ್ರಿ ಅವರು. ಇಲ್ಲಿ ಕಾಕ, ದೊಡ್ಡಪ್ಪ, ಅಪ್ಪ ಎಲ್ಲರೂ ಕೂಡ ಮಾತಾಡ್ತಾ ಕೂತಾರ. ನಮ್ಮ ತಮ್ಮ ಕೂಡ ಅದಾನಲ್ಲೇ, ಪ್ರವೀಣ. ಮತ್ತು ಇವರೊಬ್ಬರು ಜೋಗಮ್ಮ ಕೂಡ ಬಂದಾರ. ಅವ್ವ, ದೊಡ್ಡವ್ವ ಎಲ್ಲರೂ, ಅತ್ತಿ, ನಾವು ಎಲ್ಲರೂ ಇಲ್ಲೇ ಕೂತೀವಿ ಮಾತಾಡ್ತಾನೆ. ಯಾಕಂದ್ರೆ ಇನ್ನೂ ಟೈಮ್ ಸಾಕಷ್ಟಿತ್ತು. ಪೂಜೆ ಪುನಸ್ಕಾರ ಬೆಳಗ್ಗೆ ಲಘುನ ಆದ್ದರಿಂದ ಎಲ್ಲರೂ ಕೂಡ ರಿಲ್ಯಾಕ್ಸ್ ಆಗಿ ಆರಾಮ್ ಕೂತ್ಕೊಂಡಿದ್ದೀವಿ ನೋಡಿರಿ. ಟಿಫನು ಆಯ್ತು ಈಗ ಎಲ್ಲರದು, ಟಿಫನ್ ಮಾಡ್ಕೊಂಡನ ಕೂತೀವಿ ಸ್ನೇಹಿತರೆ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಎಂಜಾಯ್ ಮಾಡಿರಿ. ಮತ್ತು ಗೃಹ ಪ್ರವೇಶ ಹೆಂಗಾಯ್ತು ಅದನ್ನು ಕೂಡ ತಿಳಿಸ್ರಿ. ನಮ್ಮ ಭವಾನಿದು ಓಪ್ನಿಂಗ್ ಡ್ರೆಸ್ ನೋಡಿರಿ ಇದು. ಸೊ ಹೀಗಾಗಿ ಎಲ್ಲ ಕೂಡ ಟೈಮಿಗಿನ್ನ ಮುಂಚೆನೇ ಆಗೈತೆ ಅಂತ ಹೇಳ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಎಲ್ಲ ಕೂಡ ಪೂಜೆ ಗೀಜೆ ಎಲ್ಲ. ಸೊ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ.
ಬರ್ರಿ.
ಆತ ಆತ ಬಂದಿ.
ಇನ್ನೊಂದ್ಸರಿ ತುಂಬ್ಕೊಂಬ ಸಾನಲ್ಲ.
ಬನ್ನಿ ಅಕ್ಕ.
ಬರ್ರಿ. ಏ ಈಕಿ ನೀರ್ ತರ್ತಾಳ. ತುಂಬ ತುಂಬ್ಕೊಂಬರ್ಲ.
ಆದ್ರಳ ಅವರ ಇಬ್ರೆ, ಅವ್ರಿಗೆ ಹಂಗೆ ಕೊಡು.
ಬರ್ರಿ.
ಶ್ವೇತಾ
ತರುಣ ಎತ್ಕೊಂಡ ಬಂದೆ.
ಅದಾರ? ಹೌದಾ, ಬರ್ರಿ. ಹೌದು, ಸೇಮ್. ಏನಿಲ್ಲ, ಸುಮ್ಮನೆ ಇರ್ತಾನ. ನಡ್ರಿ ಒಳಗೆ.
ಸ್ವಲ್ಪ ಏನಾರ
ಹ್ಮ್ ಆರಾಮಪ್ಪ. ಊರಿಗೆ ಹೋಗಿ ಬಂದ್ರಿ? ಚಿಕ್ಕನಾರ ಹೋಗಿ ಬಂದ್ರಿ?
ಅಮ್ಮಾರ್ ಬರ್ರಿ.
ಮತ್ತ ಕುಂತ ಅಲ್ಲಿ
ಬಾ ಹಾಕೋ ಬಾ ಡ್ರೆಸ್.
ನಡಿ.
ನೀ ಏನ ಗಾಗ್ರಾ ಹಾಕೊಂಡ್ಬರ್ತಾನೇನ ಅನ್ಕೊಂಡ್ ಹೋಗಿ ಮತ್ತೆ ಹೊಳ್ ಬಂದಲ್ಲ.
ಈ ತಗೋ ಚಿಕ್ಕಮ್ಮ, ಒಲಿ ತಗೋ. ನಂದಾಳ ಒಲಿ ಹಚ್ಚಾಕೋರಿ.
ಕಾಕ ಅದಾನ.
ಅದು ರಿಪೇರಿ ಮಾಡಿಸ್ಬೇಕದು. ಒಯ್ದೈತನ? ಹ್ಞೂ, ನಂಗೆ ಗೊತ್ತಿಲ್ಲ. ಮತ್ತೆ.
ಅಲ್ಲೇ ಬಿಡ್ರಿ, ಅದೇ ಬಿಟ್ರಿ ನಾನು.
ಒಳಗೆ ಹೋಗ್ಯಾನಲ್ಲ, ನಾನು ನೋಡಲ್ಲ. ಅಕ್ಕ ಎತ್ಕೊಂಡ, ಕವಿತಾ ಅಕ್ಕ
ಇವ್ರಿಬ್ರು ಕೈಯಾಗ ಇರಾಕಿಲ್ಲ, ಎಲ್ಲಿ ಹೋದ ಬಿಟ್ಟು ಬಂದಾಳ ಅಂತ ಇಲ್ರಿ, ಅವರ ತಗೊಂಡ
ಆಕಿನ ಎತ್ಕೊಂಬಂದಾಳ ಅಕ್ಕನ. ಅವ್ರು ನಿನ್ನ ಜೊತೆ ಮಾತಾಡಿದ್ರಲ್ಲ ಮೊನ್ನೆ, ಅವ್ರ ತಂಗಿ, ಅರ್ಣಕ್ಕನ ತಂಗಿ.
ಹ್ಮ್, ಹೌದು, ಮೊನ್ನೆ ಮಾತಾಡ್ಯಾರ ನಾವು.
ಹ್ಞೂ ಹ್ಞೂ ಇರು ಯಾಡು ಅಕ್ಕಿಗೆ ಬಿಟ್ಟು ಏನು ಮಾಡು ನಾವ ಹಿಡ್ದು ಎರಡು ನಟೆ ಕಾಣುವಲ್ಲು.
ಸೊ ಎಲ್ಲ ಅಡುಗೆ ಕೂಡ ಆಗಿತ್ತು, ನೈವೇದ್ಯ ಆಗಿತ್ತು, ಹೋಮ ಹವನದು ಮುಗ್ದಿತ್ತು. ಉಳ್ದಿದ್ದಂದರೆ ಪಡ್ಲಿಗೆ ತುಂಬಿಸೋದು ಸ್ನೇಹಿತರೆ. ಈಗ ಜೋಗಮ್ಮಗಳು ಬಂದರು, ಈಗ ಪಡ್ಲಿಕ್ಕಿನ ತುಂಬ್ತಾ ಇದ್ದಾರೆ. ನಂತರದಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬ್ತಾರೆ ಸ್ನೇಹಿತರೆ. ಈ ಒಂದು ಪದ್ಧತಿ ಇದ್ದೇ ಇರ್ತೈತಿ ಯಾವುದೋ ಒಂದು ಕಾರ್ಯಕ್ರಮದೊಳಗೆ. ಸೊ ಎಲ್ಲ ಊರಿನವ್ರು ಬಂದರು, ದೊಡ್ಡತ್ತಿ ಒಳಗೆ ಕೂತಿದ್ರು, ಎಲ್ಲರೂ ಅವ್ರಿಗೆ ಮಾತಾಡ್ಸಕತ್ತಿದ್ರು. ಮನೆ ಹಿರಿಯರವರು, ಹೀಗಾಗಿ ಎಲ್ಲರೂ ಅವ್ರಿಗೆ ಬಂದು ಬಂದು ಭೇಟಿ ಆಗಾಕತ್ತಿದ್ರು. ಒಳಗಡೆನೆ ಕೂತಿದ್ಲು ಅತ್ತೆ. ಮತ್ತು ಬ್ಲಾಗ್ ಹೆಂಗಾಗೈತಿ, ಮನೆ ಓಪ್ನಿಂಗ್ ಹೆಂಗಾಯಿತು, ಮನೆ ಹೆಂಗೈತಿ ಎಲ್ಲನೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ತಿಳಿಸ್ಬೇಕು. ಮತ್ತು ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ತಿಳಿಸ್ರಿ. ಒಂಚೂರಾದರೆ ಇಷ್ಟ ಆದ್ರೆ ಲೈಕ್ ಆದರೆ ಲೈಕ್ ಮಾಡಿರಿ ತಪ್ಪದನ್ನು, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಹೊಸಬ್ರದಿರಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಮನೆ ಅಂತೂ ತೋರಿಸಿದೆ. ಹಾಗೆ ಈಗ ಪಡ್ಲಿಗೆನ ತುಂಬ್ತಾ ಇದ್ದಾರೆ. ಏನೇನು ಅಡುಗೆ ಇರ್ತೈತಲ್ಲ ಎಲ್ಲನೂ. ಮತ್ತು ಮೇಯ್ನ್ ಅಂದ್ರೆ ಕರಿಗಡುಬು ಬೇಕು ಪಡ್ಲಿಗೆಗೆ, ಅಂಬ್ಲಿ ಬೇಕು. ಸೊ ಇವೆರಡಂತೂ ಕಂಪಲ್ಸರಿ ಇರ್ತೈತಿ. ಅದ್ರ ಜೊತೆಗೆ ಉಳ್ದಂಥ ಅಡುಗೆ ಉಳ್ದಂಥ ಅಡುಗೆ ಏನಾದರೂ ಹೆಚ್ಚು ಕಡಿಮೆ ಆದರೂ ನಡಿತೈತಿ. ಬಟ್ ಕರಿಗಡುಬು ಮತ್ತು ಏನಪ್ಪ ಅಂಬ್ಲಿ ಮಾತ್ರ ಬೇಕೇ ಬೇಕು. ಸೊ ಇದೆಲ್ಲ ನಡೀತಾ ಇದ್ದರೆ ಎಲ್ಲರೂ ಕೂಡ ಹೂವನ್ನು ಹಾಕ್ಕೊಳ್ತಾ ಇದ್ದಾರೆ ನೋಡಿರಿ. ಎಲ್ಲರೂ ಕೂಡ ಇಲ್ಲೇ ಕೂತಾರ. ಅರ್ಣಕ್ಕಾಗಿರ್ಬೋದು, ಕವಿತಕ್ಕಾಗಿರ್ಬೋದು, ದೊಡ್ಡಮ್ಮ, ಅತ್ತೆಯವರು ಎಲ್ಲರೂ ಕೂಡ. ಮತ್ತು ಅವ್ವ ಎಲ್ಲರಿಗೆ ಹೂವನ್ನು ಕೊಡ್ತಾ ಇದ್ದಾಳೆ. ಸೊ ಪಡ್ಲಿಗೆದು ಮುಗೀತು ನೋಡ್ರಿ, ಎಲ್ಲನೂ ತುಂಬಿದರು. ಅವರು ಪಡ್ಲಿಗೆಗೂ ಕೂಡ ಬ್ಲೌಸ್ ಪೀಸು, ಹಣ್ಣು ಮತ್ತು ಎಲ್ಲ ಅಡುಗೆ ಕೂಡ ಹಾಕ್ತಾರೆ. ಅದನ್ನ ಕೂಡ ನೈವೇದ್ಯ ಮಾಡಬೇಕಾಗ್ತೈತಿ. ನಂತರ ಜೋಗಮ್ಮಗಳು ಜೋಗ ಹಾಕಿ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ.
ನಲ್ಗುಂದಕ್ಕೆ ಹೋಗಿ ಬಂದ್ರಿ?
ಮತ್ ಮೊನ್ನೆ
ಅಲ್ಲಿ
ಅದ್ರ ಬಾಜುಕ್ ಐತ್ ನೋಡು. ಆ ಶಾವಂತಿಗೆ ಹೋಗಿ
ಕಸ್ತೂರಿಗೆ ಎಂಬತ್ತ ನೀನ ಎಂಬತ್ತು ತಗೊಂಡಿ ಮೊನ್ನೆ.
ಕೊಡಿಲ್ಲ. ಅಡಿಕೆ ಅದಾವಲ್ಪ.
ಅಡಿಕೆ ಸ್ವಲ್ಪ ಕೊಡು.
ಮತ್ತ ಆಕಿಗೆ ಎಂಬತ್ತ.
ಹಲೋ.
ಇಬ್ರು ಹೇಳ್ಬೇಕು.
ಆಕಿನ
ಹೇಳ್ತೀನಿ ನನ್ ಕೇಳಿ ನಾ ಹೇಳ್ತೇನೆ. ಫಸ್ಟ್ ಮಾಡ್ಕೊಂಡಾಗ ಹೇಳ್ಬೇಕು, ಆಮೇಲೆ ಮಾಡ್ದಾಗ ಹೇಳ್ಬೇಕು. ಹೇಳ ಸರಳ.
ಇಲ್ಲಿ ಈಗ ಹೇಳೋದು ಬೇರೆ.
ಒಡ ಬರದಿಲ್ಲ. ನೀವು ಕಲಿಸ್ ಕೊಟ್ಟಿಲ್ಲ, ಏನ್ ಮಾಡ್ದೆ?
ನೀ ಹೇಳ್ಬೇಕು.
ನಿಮ್ಮ
ಅದನ್ನಾರು ಹೇಳ. ಏನ್ ಒಳಗ್
ಅಕ್ಕಿ ಕೇಳಿ ನೀವು ಅದಕ್ಕೆ ಬಿಟ್ಟಿಲ್ಲ.
ಹೆಸರು ಹೇಳೋದು ಏನ? ನೀ ಹೇಳುವ ಪಾರಾಜ್ಯ ಕುಂದ್ರಬೇಡ.
ಎಲ್ಲಾರು ಉದ್ಯೋಗ
ಬೇಕನ ಬರೀ ಕಡೆ ತಾಟ್ ಚಂದ ಹಿಡ್ಕೊನಿ, ಎಲ್ಲಿ ತಾಟ್ ಕೇಳುತ್ತೇನಪ್ಪ?
ದೊಡ್ಡ ಮಂದಿ.
ದೊಡ್ಡ ಮಂದಿ ಇವ್ರನ್ನ ಗೋಲ್ಡ್ ಎಲ್ಲ ಹಾಕೊಂತಾರ. ನೀವು ನೀವು ನಾಳೆನ ಹೋಗ್ತೀರ ಮಮ್ಮಿ ನಿಮ್ಮ ಮನೆಗೆ?
ಇರ್ಲ ಹೇಳ, ಯಾರ ಬಂದಿದ್ರಲ್ಲ. ನೀ ಆರಾಮ್ ಬಾ ಒಂದಿನ. ಹೌದಲ್, ಮತ್ತೆ ಏನ್ ಮಾಡೋದು? ಹಾ,
ಊಟ ಮಾಡ್ಬಿಡು
ನೀವ್ ಯಾರು ಹುಣ್ಸಾಕ್ ಬಂದ್ರಿ?
ಕುರಿಯರ್.
ವಿದ್ಯಾನ?
ಕುರಿಯರ್.
ಹಾ, ಆಕಿ ಬರುದಿಲ್ಲ.
ಅವ್ರ ಎಷ್ಟು ಜನ ಎಷ್ಟು ನಿಧಿ ಮಾಡ.
ಕಲ್ ಮೊಬೈಲ್ ಬ್ಯಾಟ್ರಿ ಆನ್ ಆಗಿತ್ತು, ಚಾರ್ಜ್ ಖಾಲಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಗೃಹ ಪ್ರವೇಶ ಒಂಥರ ಏನೋ ಒಂಥರ ಸೈಲೆಂಟ್ ಅನಿಸ್ತಪ್ಪ ನನಗಂತೂ.
ಎಲ್ಲರೂ ಬಂದಿದ್ರು ಕರೆ. ನೋಡ್ತಾ ಇದ್ರಿ ನೀವು, ಊಟ ಅಂತೂ ಸ್ಟಾರ್ಟ್ ಆಗಿದೆ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಮ್ಮದು ಟಿಫನ್ ಲೇಟೂ ಆಗೈತಿ, ಆಮೇಲೆ ಉಪ್ಪಿಟ್ಟು ಕೂಡ ತಿಂದಿದ್ವಲ್ಲ, ಇನ್ನೂ ಕೂಡ ಹಸಿವಾಗಿರಲಿಲ್ಲ. ಹಂಗೆ ಕುಂತಿದ್ವಿ ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡ್ಕೊಳ್ತಾ. ಊರಿಂದ ಎಲ್ಲರೂ ಬಂದಿದ್ದರು, ಸತ್ತಿಗೆರೆಯಿಂದ, ಬೆನ್ಕಟ್ಟಿಯಿಂದ, ಮರೆಗುದ್ದಿಯಿಂದ, ಆಮ್ಯಾಗ ಇಲ್ಲಿ ಲೋಕಲ್ ಎಲ್ಲರೂ ಅಂದ್ರೆ ಎಲ್ಲರೂ ಬಂದಿದ್ದರು. ಮತ್ತು ಕಾಕಾರ ಕಲೀಗ್ಸ್ ಅವ್ರ ಜೊತೆ ಏನು ಜಾಬ್ ಮಾಡ್ತಾರೆ ಅವರು ಕೂಡ ಹುಬ್ಳಿಯಿಂದ ಎಲ್ಲ ಬಂದಿದ್ದರು. ಮತ್ತು ಹುಬ್ಳಿಯಲ್ಲಿ ನೇಬರ್ಸ್ ಯಾರ್ಯಾರಿದ್ದರು ಅವ್ರನ್ನೂ ಕೂಡ ಕರೆಸಿದ್ರು, ಎಲ್ಲರೂ ಕೂಡ ಬಂದಿದ್ದರು. ಸೊ ಎಲ್ಲರೂ ಸಹ ಊಟ ಮಾಡ್ತಾಯಿದ್ರು. ಮತ್ತು ಉಷಾ ಉಟ್ಟಂಥ ಸೀರೆ ನೋಡಿದ್ರಿ ನೀವೀಗ, ಅದು ಗೃಹ ಪ್ರವೇಶಕ್ಕೆ ತಂದಿದ್ದು ನೋಡಿರಿ ನಾನು. ಬಟ್ ಅವತ್ತು ಪಾಪ ಅವನಿಗೆ ಆರಾಮಿಲ್ದಕ್ಕಾಗಿ ಕರೆಕ್ಟಾಗಿ ಉಟ್ಕೊಂಡಿದ್ದೀನ ಇಲ್ಲ. ಈ ಒಂದು ಫಂಕ್ಷನಿಗೆ ಉಟ್ಕೊಂಡು ಬಂದ್ಲ. ನಂತರದಲ್ಲಿ ಮನೆಗೆ ಹೋಗಿ ಚೇಂಜ್ ಮಾಡ್ಕೊಂಬಂದ್ಲ ನೋಡಿದ್ರಿ. ಇದೆಲ್ಲ ಆಗ್ತಿದ್ದಂಗೆ ನಾನು ನನ್ನ ಕಸನ್ ಬ್ರದರ್ ಕಡೆ ಹೋಗ್ತಾಯಿದ್ದೀನಿ. ಅವನಿಗೆ ನಿನ್ನೆಯಿಂದ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು ಪಾಪ, ಸಿಕ್ಕಾಪಟ್ಟೆ ಓಡಾಟ, ಜಾಬ್ ಬೇರೆ, ಹೀಗಾಗಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಅದು ಜಸ್ಟ್ ಬಂದು ನಿಂತಿದ್ದ ನಾ ಅವನು. ನಾನು ಹೋಗಿ ವಿಚಾರ್ಸಕತ್ತಿದ್ದೆ, ಮತ್ತು ಹೆಂಗೈತಪ್ಪ, ಆರಾಮೈತಿಲ್ಲೋ, ಹಾಸ್ಪಿಟ್ಲಿಗಾರ ಹೋಗ್ಬಾ ಅಂಥೇಳಿ. ಸೊ ಈಗ ಪರವಾಗಿಲ್ಲಕ್ಕ, ಸ್ವಲ್ಪ ಆರಾಮೈತಿ ಅಂತ ಹೇಳ್ತಾ ಇದ್ದ. ಸೊ ನನಗೊಂಚೂರು ಯಾರಿಗಾರ ಏನಾರು ಆದರೂ ತಡ್ಕೊಳಕ್ಕಾಗಂಗಿಲ್ಲ, ಅದಕ್ಕೆ ಸ್ವಲ್ಪ ವಿಚಾರಿಸ್ಕೊಂಡೆ. ನಂತರದಲ್ಲಿ ನೋಡಿರಿ ಎಲ್ಲರೂ ಸಹ ಊಟ ಮಾಡ್ತಾಯಿದ್ದಾರೆ. ಹೇಳಿದೆ ನಿಮಗೆಲ್ಲರೂ ಬಂದಾರಂತೇಳಿ. ಆದರೂ ಏನೋ ಒಂಥರ ನನಗೆ ಸೈಲೆಂಟ್ ಅನ್ಸಕತ್ತಿತ್ತು. ಮತ್ತು ಇಬ್ಬರು ಮಕ್ಕಳ ಡ್ರೆಸ್ ನೋಡಿರಿ, ಕಾವೇರಿ ಹೋಗಿ ಚೇಂಜ್ ಮಾಡ್ಕೊಂಡು ಬಂದ್ಲು, ಮಗಳದಾದ ಡ್ರೆಸ್ ಐತಿ. ಮತ್ತು ತನು ಪುಟಾಣಿಗೂ ಡ್ರೆಸ್ ಚೇಂಜ್ ಮಾಡೀವಿ. ಈಗ ನಾವು ಕೂಡ ಊಟ ಮಾಡ್ತಾಯಿದ್ದೀವಿ. ನಮ್ಮ ತನುಗೂ ಸಪ್ರೇಟನ ಹಾಕಿಕೊಡ್ಬೇಕು, ಆಕೆಗೆ ಊಟ ಮಾಡಿಸೋದು ಅದು ಎಲ್ಲ ಸೇರಂಗಿಲ್ಲ, ಆಕಿನೇ ಉಣ್ ಊಟ ಮಾಡಬೇಕು. ಸೊ ತನಗೇನು ಬೇಕು ಎಷ್ಟು ಬೇಕು ಹಾಕಿಸ್ಕೊಂಡು ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ಊಟ ಮಾಡ್ತಾಳೆ. ಊಟದ ಏನು ತೊಂದರೆ ಇಲ್ಲ ಆಕಿದ, ಸಾಕಷ್ಟು ಸಲ ಹೇಳ್ಕೊಂಡಿದ್ದೀನಿ ನಾನು. ಸೊ ಆಲ್ಮೋಸ್ಟ್ ಎಲ್ಲರದು ಊಟ ಆಗ್ತಾ ಬಂದಿತ್ತು. ಎಲ್ಲ ನೋಡಿರಿ ಮಕ್ಕಳು ಮತ್ತು ಹಳೆ ಆದೇವರು ಎಲ್ಲರೂ ಊಟಕ್ಕೆ ನಡಕತ್ತಾರೆ, ದೊಡ್ಡ ಹಿರಿಯರು ಊಟಕ್ಕೆ ನಡಕತ್ತಾರು, ಇಲ್ಲೇ ದೊಡ್ಡವ್ವ ಮತ್ತು ತಮ್ಮ ಊಟಕ್ಕೆ ಕೂತಾರು, ಬೆನ್ಕಟ್ಟಿಯಿಂದ ಬಂದವರು. ಸೊ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ನಾವು ಲಾಸ್ಟ್ ಅನ್ಕೋತೀನಿ.
ಏನ ಏ ನಾಳೆ ಒಂದಿನ ನಾಳೆ ಮಾಡಿ ಇಂತಿ ತಗೋ. ಮತ್ತೆ ಯಾವಾಗ ಬರ್ಬೇಕು ನೀವು? ಮದುವೆ ಆಗಿ ಒಂದ್ ವರ್ಷ ಆತಲೆ. ಮತ್ತೆ ಒಂದ್ ವರ್ಷ ಆದ್ರೂ ಒಮ್ಮೆ ಕರ್ಕೊಂಡಿಲ್ಲ, ಈಗ ಬಂದಿ. ಅದಕ್ಕ ನಮ್ಮ ಮನೆಗೆ ಹೋಗೋಣ, ನಮ್ಮ ಮನೆಗೆ ಹೋಗೋಣ ಇವತ್ತ. ನಾಳೆ ಹೋಗಿರಿ ಅಂತ. ಏನ್ ರಗಡ ಐತಿ. ಒಂದ್ ಆದ್ಮೇಲೆ ಎಲ್ಲೇ ಅಡ್ಡಾಡಕ್ ಒಲ್ಲೆ ಅನ್ಸ್ತಿರ್ತಿ, ಈಗ ಅಡ್ಡಾಡ್ಬೇಕ.
ಚಿಕ್ಕಮ್ಮ, ನೀರ್.
ಇವತ್ತಿರ್ರಿ.
ಹಾ, ಯಾವಾಗ ಬರ್ತಿ? ಎರಡ ದಿನ.
ಒಂದ್ ಹಾಕ.
ಅಲ್ಲಿ ಹೋಗಂತಂದ್ರ ಅಲ್ಲಿ ಅಂತ ಬೇಕಾದ್ರೆ ಕಾಲೇಜ್ ಕಡೆ ಬಂದ್ ಹಚ್ತಾನಂತ.
ಎರಡು ಕೊಲ್ಲಂದ್ರು ಬೇರೆ ಕಡೆ
ಅದನ್ನ ಹೇಳತ್ತೇನ ನಾವೇನಂತಾನ, ನೀ ನೀ ಕಾಲೇಜ್ ಅತ್ತೆ ಎಲ್ಲ ಆ ಕಡೆ ಮಾಡ್ತೇನೆ ನೋಡಂದ್ರ ಕಾಲೇಜ್ ಹೋಗ್ರಿ ಅಂತೆಲ್ಲ ಆ ಕಡೆ ಹೋಗ್ತೀನಿ ಬಿ, ಆದ್ರೆ ಕೋಚಿಂಗ್ ನಾವ್ ಅಲ್ಲಿ ಅಂತ ಹೇಳ್ತೇನೆ ನಿನ್ನ.
ಫಸ್ಟ್ ಪಂಕ್ತಿ.
ಹಾ, ನಂದ. ಎಲ್ಲ ಬಿಟ್ಟು ನನ್ ತಾಟಿಗೆ ಬಾಲೆ ನೀನ.